ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಮೇಲೆ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ನಿಲ್ಲಿಸುವುದಕ್ಕೋಸ್ಕರ ಮಾತ್ರವಲ್ಲ,
ಕೋಮು ದ್ವೇಷ ನಿಲ್ಲಿಸಿ, ಕೋಮು ದ್ವೇಷ ನಿಲ್ಲಿಸಿ.
ನಿಲ್ಲಲಿ ನಿಲ್ಲಲಿ, ಹಿಂದೂಗಳ ಮೇಲಿನ ದೌರ್ಜನ್ಯ ನಿಲ್ಲಲಿ, ಹಿಂದೂಗಳ ಮೇಲಿನ ದೌರ್ಜನ್ಯ ನಿಲ್ಲಲಿ. ಎಚ್ಚರ ಹಿಂದೂ ಎಚ್ಚರ, ಎಚ್ಚರ ಹಿಂದೂ ಎಚ್ಚರ. ನಾವು ಬಲವಾಗಿ ಈ ಪ್ರತಿಭಟನೆಯ ಮುಖಾಂತರ ಸ್ವಾಮಿ ಚಿನ್ಮಯಾನಂದರ ಬಂಧನ ಅದು ಪ್ರಜಾಪ್ರಭುತ್ವ ವಿರೋಧಿ ಮತ್ತು ಬಾಂಗ್ಲಾದಲ್ಲಿ ಇವತ್ತು ಏನು ಆಡಳಿತ ನಡೆಸ್ತಾ ಇದ್ದಾರೆ, ನಿಮ್ಮ ಏಡಿತನದ ಕೃತ್ಯ ಅದು. ಅದಕ್ಕೋಸ್ಕರ ಹಿಂದೂಗಳ ಮೇಲೆ ಇವತ್ತು ಮಾರಣಾಂತಿಕ ಹಿಂಸೆ, ದಬ್ಬಾಳಿಕೆ, ಕಿರುಕುಳದ ವಿರುದ್ಧ ಬಾಂಗ್ಲಾದಲ್ಲಿ ಹಿಂಗೇತು ಕಟೆಂಗೆ ವಿಭಜನೆಯಾದರೆ ಏನಾಗಬಹುದು? ಇವತ್ತು ಬಾಂಗ್ಲಾದಲ್ಲಿ ಕಣ್ಣೀರು, ಇವತ್ತು ಬಾಂಗ್ಲಾದಲ್ಲಿ ಪುಟ್ಟ ಮಕ್ಕಳು ಕೂ- ಬಂಧುಗಳೇ, ಕಳೆದ ಆರು ತಿಂಗಳಲ್ಲಿ ನಡೆದಂತ ದಾಳಿ ಒಂದಲ್ಲ, ಎರಡಲ್ಲ, ನೂರಲ್ಲ, ಇನ್ನೂರಲ್ಲ, ಎರಡು ಸಾವಿರ ದಾಳಿಗಳು ಕಳೆದ ಆರು ತಿಂಗಳಲ್ಲಿ ಆಗಿದೆ ಬಂಧುಗಳೇ. ಕಳೆದ ಒಂದು ತಿಂಗಳಲ್ಲಿ ಎಂಬತ್ತು ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ರು. ಕಳೆದ ಒಂದು ತಿಂಗಳಲ್ಲಿ ಇನ್ನೂರು ಮುನ್ನೂರು ಹಿಂದೂ ಮನೆಗಳನ್ನು ನಾಶ ಮಾಡಿ ಅದರ ಆಸ್ತಿ ಪಾಸ್ತಿಗಳನ್ನು ಲೂಟಿ ಮಾಡಿದ್ರು. ಇಸ್ಲಾಮಿಕ್ ಜಿಹಾದಿ ಸಂಘಟನೆಗಳು ಇದ್ರೆ ಅದು ಏನಾಗಬಹುದು? ಅದಕ್ಕೆ ಉದಾಹರಣೆ ಇವತ್ತು ಬಾಂಗ್ಲಾದಲ್ಲಿರುವಂತಹ ಹಿಂದೂ ಹೆಣ್ಮಕ್ಕಳ ಮೇಲೆ ನಿರಂತರವಾಗಿ ಆಗುತ್ತಿರುವಂತಹ ಅತ್ಯಾಚಾರ.
ಒಂದು ದೇಶದಲ್ಲಿ ಅಲ್ಲಿಯ ಜನರ ಮಾನಸಿಕತೆ ಅದು ಮತಾಂಧತೆಯಿಂದ ಕೂಡಿದ್ರೆ ಏನಾಗಬಹುದು? ಇವತ್ತು ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳನ್ನು ಓಡಿಸುವಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ ಬಂಧುಗಳೇ. ಬಟೆಂಗೆ ತೋ ಕಟೆಂಗೆ ವಿಭಜನೆಯಾದರೆ ಏನಾಗಬಹುದು? ಇವತ್ತು ಬಾಂಗ್ಲಾದಲ್ಲಿ ಹಿಂದೂಗಳು ಅನುಭವಿಸುತ್ತಿರುವಂತಹ ನಿರಂತರ ನೋವುಗಳು, ಹೆಣ್ಮಕ್ಕಳು ಆಗುತ್ತಿರುವಂತಹ ಕಣ್ಣೀರು, ಇವತ್ತು ಬಾಂಗ್ಲಾದಲ್ಲಿ ಪುಟ್ಟ ಮಕ್ಕಳು ಕೂಗುತ್ತಿರುವಂತಹ ದೃಶ್ಯ ಇವತ್ತು ನಾವು ಕಾಣ್ತಾ ಇದ್ದೀವಿ ಬಂಧುಗಳೇ. ಕಳೆದ ಆರು ತಿಂಗಳಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳು ಮತ್ತು ಅಲ್ಪಸಂಖ್ಯಾತರ ಮೇಲೆ ನಡೆದಂತ ದಾಳಿ ಒಂದಲ್ಲ, ಎರಡಲ್ಲ, ನೂರಲ್ಲ, ಇನ್ನೂರಲ್ಲ, ಎರಡು ಸಾವಿರ ದಾಳಿಗಳು ಕಳೆದ ಆರು ತಿಂಗಳಲ್ಲಿ ಆಗಿದೆ ಬಂಧುಗಳೇ. ಕಳೆದ ಒಂದು ತಿಂಗಳಲ್ಲಿ ಎಂಬತ್ತು ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ರು. ಕಳೆದ ಒಂದು ತಿಂಗಳಲ್ಲಿ ಇನ್ನೂರು ಮುನ್ನೂರು ಹಿಂದೂ ಮನೆಗಳನ್ನು ನಾಶ ಮಾಡಿ ಅದರ ಆಸ್ತಿ ಪಾಸ್ತಿಗಳನ್ನು ಲೂಟಿ ಮಾಡಿದ್ರು. ಅದರ ಮುಂದುವರಿದ ಭಾಗವಾಗಿ ಅಲ್ಲಿದ್ದಂತಹ ಪತ್ರಿಕಾ ವರದಿಗಾರರು, ಅಲ್ಲಿದ್ದಂತಹ ಗಾಯಕರು, ಅಲ್ಲಿದ್ದಂತಹ ಕಲಾವಿದರು, ಅಲ್ಲಿದ್ದಂತಹ ಯಾರು ಹಿಂದೂ ವ್ಯಾಪಾರಸ್ಥರಿದ್ದಾರೆ ಅವರ ವಿರುದ್ಧ ಇವತ್ತು ನಿರಂತರವಾಗಿ ದಾಳಿ ದಬ್ಬಾಳಿಕೆಗಳು ಕಳೆದ ಆರು ತಿಂಗಳುಗಳಿಂದ ನಡೆಯುತ್ತಾ ಇದೆ ಬಂಧುಗಳೇ, ನಡೆಯುತ್ತಾ ಇದೆ. ಇದರ ಮುಂದುವರಿದ ಭಾಗವಾಗಿ ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥರಾದಂತಹ ಸ್ವಾಮಿ ಚಿನ್ಮಯ ಕೃಷ್ಣದಾಸ್ ಅವರ ಬಂಧನ, ಅವರ ಬಂಧನ ಮಾತ್ರ ಅಲ್ಲ, ಅವರನ್ನು ಜೈಲಿಗೆ ಹಾಕಿದ್ದಕ್ಕೆ ಯಾರೆಲ್ಲ ಅವರನ್ನು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ ಅವರನ್ನು ಬಂಧನ ಮಾಡ್ತಾ ಇದ್ದಾರೆ. ಯಾರು ಅವರ ಪರವಾಗಿ ವಕಾಲತ್ತು ಮಾಡ್ತಾ ಇದ್ದಾರೆ ಅವರ ಮೇಲೆ ಹಲ್ಲೆಗಳು ಆಗ್ತಾ ಇದೆ. ಈ ರೀತಿ ನಿರಂತರವಾಗಿ ಹಿಂದೂಗಳ ಮೇಲೆ ಇವತ್ತು ದಬ್ಬಾಳಿಕೆಗಳು ಆಗ್ತಾ ಇದೆ ಬಂಧುಗಳೇ. ಪ್ರತಿಭಟನೆ ಯಾತಕ್ಕೋಸ್ಕರ? ಬಾಂಗ್ಲಾದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಯಾರೆಲ್ಲ ಹೋರಾಟ ಮಾಡಿದ್ದಾರೆ ಅವರ ಕುಟುಂಬದವರಿಗೆ ಬಾಂಗ್ಲಾದ ಸರ್ಕಾರಿ ಕೆಲಸದಲ್ಲಿ ಮೀಸಲಾತಿ ಕೊಡಬೇಕೆಂಬಂತ ಮಸೂದೆಯ ವಿರುದ್ಧ ಬಾಂಗ್ಲಾದಲ್ಲಿ ಇವತ್ತು ಪ್ರತಿಭಟನೆ. ಆದರೆ ಪ್ರತಿಭಟನೆ ಯಾರ ವಿರುದ್ಧ? ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳು, ಅಲ್ಪಸಂಖ್ಯಾತರು, ಜೈನರು, ಸಿಖ್ಖರು, ಕ್ರೈಸ್ತರು ಇವರ ವಿರುದ್ಧ ಇವತ್ತು ಪ್ರತಿಭಟನೆಗಳು ಆಗ್ತಾ ಇದೆ. ಮೊನ್ನೆ ಚಿನ್ಮಯಾನಂದ ಕೃಷ್ಣದಾಸ್ ಅವರನ್ನು ಬಂಧನ ಮಾಡಬೇಕಾದ್ರೆ ಅವರ ಮೇಲೆ ಹಾಕಿದಂತ ಕೇಸ್ ಯಾವುದು? ದೇಶದ್ರೋಹದ ಕೇಸು. ಯಾವ ರೀತಿಯ ದೇಶದ್ರೋಹದ ಕೇಸು ಗೊತ್ತಿದೆ ಬಂಧುಗಳೇ ನಿಮಗೆ?
ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗುತ್ತಿರುವಂತಹ ದಾಳಿಯ ವಿರುದ್ಧ, ಹಿಂದೂಗಳಿಗೆ ನಿರಂತರವಾಗಿ ಕೊಡುತ್ತಿರುವಂತಹ ಕಿರುಕುಳದ ವಿರುದ್ಧ ಹಿಂದೂಗಳು ಪ್ರತಿಭಟನೆ ಮಾಡಿದ್ರೆ ಅದರ ನೇತೃತ್ವವನ್ನು ಚಿನ್ಮಯ ಕೃಷ್ಣದಾಸ್ ಅವರು ವಹಿಸಿದ್ರು. ಅವರು ಪ್ರತಿಭಟನೆ ಮಾಡಬೇಕಾದ್ರೆ ಬಾಂಗ್ಲಾದೇಶದ ರಾಷ್ಟ್ರಧ್ವಜವನ್ನು ಇಟ್ಟಿದ್ರು, ಅದರ ಜೊತೆ ಕೇಸರಿ ಧ್ವಜವನ್ನು ಕೂಡ ಹಾಕಿದ್ರು. ಈ ಕಾರಣಕ್ಕೋಸ್ಕರ ರಾಷ್ಟ್ರ ಜೊತೆ ಜೊತೆ ಕೇಸರಿ ಧ್ವಜವನ್ನು ಹಾಕಿದರೆಂಬ ಕಾರಣಕ್ಕೋಸ್ಕರ ಇವರ ಮೇಲೆ ರಾಷ್ಟ್ರದ್ರೋಹದ ಕೇಸು. ನೆನಪಿಡಿ ಬಂಧುಗಳೇ, ಇವರು ಪ್ರತಿಭಟನೆ ಮಾಡಬೇಕಾದ್ರೆ ಇಡೀ ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತಹ ಆ ಹೋರಾಟಗಾರನ ಪ್ರತಿಮೆಯನ್ನು ಕೂಡ ಧ್ವಂಸ ಮಾಡಿದ್ರು. ಆಗ ಇವರಿಗೆ ರಾಷ್ಟ್ರದ್ರೋಹದ ಕೇಸು ಇವರ ಮೇಲೆ ದಾಖಲು ಮಾಡಲಿಕ್ಕೆ ಆಗಿಲ್ಲ. ಅದು ಬಿಡಿ, ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಬರೆದದ್ದು ರವೀಂದ್ರನಾಥ್ ಟಾಗೋರ್ ಅವರು. ಅವರ ಪ್ರತಿಮೆಯನ್ನು ಧ್ವಂಸ ಮಾಡಿದ್ರು. ಆದರೂ ಅವರ ಮೇಲೆ ರಾಷ್ಟ್ರದ್ರೋಹದ ಕೇಸ್ ಹಾಕಿಲ್ಲ. ಬದಲಾಗಿ ಯಾವ ಬಾಂಗ್ಲಾದೇಶದಲ್ಲಿ ಕಳೆದ ನೂರಾರು ವರ್ಷಗಳಿಂದ ಬಾಂಗ್ಲಾದೇಶದ ಸರ್ಕಾರಕ್ಕೆ, ಬಾಂಗ್ಲಾದೇಶಕ್ಕೆ ಗೌರವವನ್ನು ಕೊಟ್ಟು ಪ್ರತಿಭಟನೆ ಮಾಡಬೇಕಾದ್ರೆ ಅವರು ಭಾರತ ಮಾತಾಕಿ ಜೈ ಹಾಕಲ್ಲ, ಪ್ರತಿಭಟನೆ ಮಾಡಬೇಕಾದ್ರೆ ಬಾಂಗ್ಲಾದೇಶದ ಪರವಾಗಿ ಜೈಕಾರ ಕೂಗ್ತಾರೆ, ಬಾಂಗ್ಲಾದೇಶದ ಧ್ವಜವನ್ನು ಹಿಡಿತಾರೆ. ಅಂಥವರಿಗೆ ಇವತ್ತು ರಾಷ್ಟ್ರದ್ರೋಹದ ಕೆಲಸ ಕೇಸನ್ನು ಹಾಕ್ತಾ ಇದ್ದಾರೆ. ಬಂಧುಗಳೇ, ಯೋಚನೆ ಮಾಡಬೇಕು, ಇದು ರಾಷ್ಟ್ರದ್ರೋಹದ ಕೇಸ್ಗೋಸ್ಕರ ಇವರನ್ನು ಬಂಧನ ಮಾಡ್ತಾ ಇಲ್ಲ. ಬಂಗಾಲದಲ್ಲಿ, ಬಾಂಗ್ಲಾದಲ್ಲಿ ಹಿಂದೂಗಳು ಇದ್ದಾರೆ ಎಂಬ ಕಾರಣಕ್ಕೋಸ್ಕರ ಅವರ ಮೇಲೆ ದಾಳಿಗಳು ಆಗ್ತಾ ಇಲ್ಲ. ಬದಲಾಗಿ ಜಗತ್ತಲ್ಲಿ ಇವತ್ತು ಹಿಂದೂಗಳನ್ನು ಗುರಿಯಾಗಿಸಿಟ್ಟುಕೊಂಡು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಇವತ್ತು ಷಡ್ಯಂತ್ರ ಇವತ್ತು ನಡೀತಾ ಇದೆ. ಅದಕ್ಕೋಸ್ಕರ ಇವತ್ತು ಜಗತ್ತಲ್ಲಿ ಹಿಂದೂಗಳು ಟಾರ್ಗೆಟ್. ಅದಕ್ಕೋಸ್ಕರ ಭಾರತದಲ್ಲಿ ಹಿಂದೂಗಳ ಮೇಲೆ ದಾಳಿ, ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳ ಮೇಲೆ ದಾಳಿ, ಇವತ್ತು ಕೆನಡಾದಲ್ಲಿ ಇವತ್ತು ಹಿಂದೂಗಳ ಮೇಲೆ ದಾಳಿ, ಜಗತ್ತಿನ ಯಾವ ಯಾವ ದೇಶದಲ್ಲಿ ಹಿಂದೂಗಳಿದ್ದಾರೆ ಅವರ ಮೇಲೆ ಇವತ್ತು ನಿರಂತರವಾದ ಇವತ್ತು ದಾಳಿಗಳು ಆಗ್ತಾ ಇದೆ. ಬಂಧುಗಳೇ, ದಾಳಿಗಳು ಆಗ್ತಾ ಇದೆ. ಉದ್ದೇಶ ಒಂದೇ, ಜಗತ್ತನ್ನು ಇವತ್ತು ಇಸ್ಲಾಮೀಕರಣ ಮಾಡಬೇಕು. ಜಾಗತಿಕವಾಗಿ ಇವತ್ತು ಇಸ್ಲಾಂ ಜಗತ್ತಲ್ಲಿ ಇರಬೇಕೆಂಬ ಕಾರಣಕ್ಕೋಸ್ಕರ ಇವತ್ತು ಹಿಂದುತ್ವದ ನಾಶಕ್ಕೆ ಇವತ್ತು ಹೊರಟಿದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ. ಇವತ್ತು ಭಾರತವನ್ನು ಎರಡು ಸಾವಿರದ ನಲವತ್ತೇಳಕ್ಕೆ ಇಸ್ಲಾಮೀಕರಣ ಮಾಡಬೇಕೆಂಬಂತ ಒಂದು ಷಡ್ಯಂತ್ರ ಇವತ್ತು ಆಗ್ತಾ ಇದೆ.
ನನಗೆ ಇವತ್ತು ಬಲವಾದ ಸಂಶಯ ಬರ್ತಾ ಇದೆ, ಆ ಇಸ್ಲಾಮೀಕರಣದ ಷಡ್ಯಂತ್ರದ ಭಾಗವಾಗಿಯೇ ಇವತ್ತು ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳ ನರಮೇಧ ನಡೀತಾ ಇದೆ. ಇವತ್ತು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ದಾಳಿಗಳು ಆಗ್ತಾ ಇದೆ. ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಪಾಕಿಸ್ತಾನವನ್ನು ಗೆದ್ದುಬಿಟ್ಟಿದ್ದೀವಿ, ಅಫ್ಘಾನಿಸ್ತಾನವನ್ನು ಗೆದ್ದುಬಿಟ್ಟಿದ್ದೀವಿ, ಇವತ್ತು ಪಕ್ಕದಲ್ಲಿರುವಂತಹ ಬರ್ಮಾ ಅದು ನಮ್ಮ ಕೈಯಲ್ಲಿದೆ, ಮ್ಯಾನ್ಮಾರ್ ಅದು ನಮ್ಮ ಕೈಯಲ್ಲಿದೆ, ಮಾಲ್ಡೀವ್ಸ್ ಅದು ನಮ್ಮ ಕೈಯಲ್ಲಿದೆ, ಚೀನಾ ಅಂತೂ ಅದು ಎಡಪಂಥೀಯರ ದೇಶ, ಪಕ್ಕದಲ್ಲಿ ಶ್ರೀಲಂಕಾ ಇವತ್ತು ಎಡಪಂಥೀಯರ ಒಬ್ಬ ರಾಷ್ಟ್ರಪತಿ ಇವತ್ತು ಬಂದಿದ್ದಾನೆ. ಹಾಗಾಗಿ ಇವತ್ತು ಭಾರತವನ್ನು ಗೆಲ್ಬೇಕಾದ್ರೆ ನಮ್ಮ ಸುತ್ತಮುತ್ತ ಇರುವಂತಹ ಹಿಂದೂಗಳನ್ನು ನಾಶ ಮಾಡಬೇಕೆಂಬಂತ ಷಡ್ಯಂತ್ರದೊಂದಿಗೆ ಇವತ್ತು ಜಗತ್ತಲ್ಲಿ ಹಿಂದೂಗಳ ಮೇಲೆ ಇವತ್ತು ನಿರಂತರವಾದಂತಹ ದಾಳಿ ಇವತ್ತು ಆಗ್ತಾ ಇದೆ. ಬಂಧುಗಳೇ, ಯೋಚನೆ ಮಾಡಬೇಕು. ರವಿಯನ್ನ ಮಾತಾಡಬೇಕಾದ್ರೆ ಇತಿಹಾಸದ ಬಗ್ಗೆ ಮಾತಾಡಿದ್ರು. ಇಸ್ಲಾಂ ಇವತ್ತು ಯಾವ ದೇಶವನ್ನು ಕೂಡ ಬಿಟ್ಟಿಲ್ಲ. ಯಾವ ಯಾವ ದೇಶದ ಮೇಲೆ ಅವರು ಆಕ್ರಮಣ ಮಾಡಿದ್ದಾರೆ, ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ನಾಗರಿಕತೆ, ಅಲ್ಲಿಯ ಜನಾಂಗವನ್ನು ನಾಶ ಮಾಡಿದ್ದಾರೆ. ಅದೇ ಕೆಲಸವನ್ನು ಇವತ್ತು ಬಾಂಗ್ಲಾದಲ್ಲಿ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳು ನಾಶ ಆಗಬೇಕು, ಅಲ್ಲಿಯ ಮಾನಸಿಕತೆ, ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ಪರಂಪರೆಗಳು ನಾಶ ಆಗ್ಬೇಕೆಂಬಂತಹ ಉದ್ದೇಶದಿಂದ ಇವತ್ತು ಇಸ್ಲಾಂ ಮತೀಯವಾದ ಇವತ್ತು ಹಿಂದೂಗಳಿಗೆ ತೊಂದರೆಯನ್ನು, ಅನ್ಯಾಯವನ್ನು ಇವತ್ತು ಮಾಡ್ತಾ ಇದೆ ಬಂಧುಗಳೇ. ಅದಕ್ಕೋಸ್ಕರ ನಾವು ಇವತ್ತು ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳ ರಕ್ಷಣೆ ಸಿಗಬೇಕು, ಹಿಂದೂಗಳಿಗೆ ನ್ಯಾಯ ಸಿಗಬೇಕೆಂಬ ಕಾರಣಕ್ಕೋಸ್ಕರ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ಬಂಧುಗಳೇ, ಬಾಂಗ್ಲಾದಲ್ಲಿ ಆಗುತ್ತಿರುವಂತಹ ಹಿಂದೂಗಳಿಗೆ ಆಗುತ್ತಿರುವಂತಹ ದಬ್ಬಾಳಿಕೆ ಭಾರತದ ಹಿಂದೂಗಳಿಗೆ ಒಂದು ಪಾಠ, ನೆನಪಿಟ್ಕೊಳ್ಳಿ, ಒಂದು ಪಾಠ. ಯಾವ ಯಾವ ದೇಶದಲ್ಲಿ ಎಲ್ಲೆಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಲ್ಲಿ ಹಿಂದೂಗಳು ಇವತ್ತು ಪೆಟ್ಟು ತಿಂತಾ ಇದ್ದಾರೆ. ಕಾಶ್ಮೀರವನ್ನು ಯೋಚನೆ ಮಾಡಿ, ಕಾಶ್ಮೀರದಲ್ಲಿ ಇದೇ ಸ್ಥಿತಿ ಬಂತು. ಕೇರಳದಲ್ಲಿ ಯಾವ ವಾತಾವರಣ ಇದೆ, ಇವತ್ತು ಈಶಾನ್ಯ ಭಾರತದಲ್ಲಿ ಯಾವ ವಾತಾವರಣ ಇದೆ, ಎಲ್ಲವನ್ನು ಬಿಡಿ. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತೆಗೆದುಕೊಂಡ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರತಿನಿತ್ಯ ಅವರ ಸಂಖ್ಯೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಹತ್ತಿರ ಹತ್ತಿರ ಮೂವತ್ತೈದು ಶೇಕಡ ಇವತ್ತು ಅವರ ಸಂಖ್ಯೆಗಳು ಇವತ್ತು ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಇವತ್ತು ಬಾಂಗ್ಲಾದಲ್ಲಿ ಯಾವ ಸ್ಥಿತಿ ಆಗ್ತಾ ಇದೆ, ಇದು ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ಬೋದು. ಅದಕ್ಕೋಸ್ಕರ ನಾವು ಈ ಪ್ರತಿಭಟನೆಯ ಮುಖಾಂತರ ನಾವು ಇವತ್ತು ಯೋಚನೆ ಮಾಡಬೇಕು.
ಬಟೆಂಗೆ ತೋ ಕಟೆಂಗೆ, ಹಮ್ ಏಕ್ ನಹಿ ತೋ ಹಮ್ ಸೇಫ್ ನಹಿ ಹೈ. ಇದು ಪ್ರಧಾನ ಮಂತ್ರಿಗಳು, ದೇಶದ ಪ್ರಧಾನ ಮಂತ್ರಿಗಳು ಈ ಒಂದು ಮಾತನ್ನು ಹೇಳಬೇಕಾದ್ರೆ ನಾವು ಈ ಭಾರತದ ದಕ್ಷಿಣ ಕನ್ನಡ ಜಿಲ್ಲೆಯ ಇವತ್ತು ಹಿಂದೂಗಳು ಇದರ ಬಗ್ಗೆ ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳೇ. ಬಹಳ ಆಶ್ಚರ್ಯವಾಗುವುದು.